ಗಂಗಾಧರ್ ಶೆಟ್ಟಿ ಇವರು ಉಪಸ್ಥಿತರಿ. ಸರ್ವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸುವರೆ ಪ್ರೊಫೆಸರ್ ಅರ್ಚನಾ ಕೇಲವ. ಉದ್ಘಾಟಕರಾಗಿ ಆಗಮಿಸಿರುವ ಅತಿವಂದನೀಯ ಫಾದರ್ ಸ್ಟ್ಯಾನಿ.
ಉಪನ್ಯಾಸ ಸ್ಪರ್ಧೆ ಎರಡ್ ಸಾವಿರದ ಹನ್ನೆರಡು ಹದಿಮೂರರ ಉದ್ಘಾಟನಾ ಸಮಾರಂಭದ ಡಾಕ್ಟರ್ ನೇರಿ ಕರ್ನೇಲಿಯವರೇ, ಇದರ ಅಧ್ಯಕ್ಷರಾದ ಶ್ರೀ ಯುವ, ಅದನ್ನು ಜನರಿಗೆ ಅವರ ರೀತಿಯಲ್ಲಿ, ಅವರು ಅರ್ಥವಾಗುವ ರೀತಿಯಲ್ಲಿ ಅವರಿಗೆ ತಿಳಿಯಪಡಿಸುವುದು ಇದೇ ಶಿಕ್ಷಣದ ಉದ್ದೇಶ. ಶಿಕ್ಷಣ, ಪ್ರೀತಿಯ ವಿದ್ಯಾರ್ಥಿಗಳೇ, ಪ್ರತಿಯೊಬ್ಬ ಜೀವ ಪ್ರತಿಯೊಬ್ಬ ಪ್ರತಿಯೊಬ್ಬರ ಜೀವನಕ್ಕೆ ಬುನಿಯಾದಿ ಹಾಗೂ ಅಗತ್ಯ. ಪ್ರಜ್ಞಾವಂತ ವಿದ್ಯಾರ್ಥಿ ವಿದ್ಯಾವಂತರಾಗಲು ಬಯಸುತ್ತಾರೆ ಹಾಗೂ ಅದಕ್ಕೆ ತಕ್ಕ ಕ್ರಮಗಳನ್ನು.
ವಿಜ್ಞಾನವನ್ನು ಜನಪ್ರಿಯಗೊಳಿಸು ಗೊಳಿಸಲು ಮತ್ತು ಜನಸಾಮಾನ್ಯರಲ್ಲಿ ವೈಜ್ಞಾನಿಕ ಮನೋಭಾವ ಮೂಡಿಸುವ ಉದ್ದೇಶದಿಂದ ಸ್ಥಾಪಿತವಾಗಿ ರಾಜ್ಯ ಮಟ್ಟದ ಸ್ವಾಯತ್ತ ಸಂಸ್ಥೆವಾಗಿದೆ. ಇದು ಗ್ರಾಮೀಣ ಪ್ರದೇಶದಲ್ಲಿ, ಅದು ಕೂಡ ಇಂಥ ರಿಮೋಟ್ ಏರಿಯಾದಂಥ ಕಾಲೇಜುಗಳಲ್ಲಿ ಇದು ವೈಜ್ಞ ವಿಜ್ಞಾನವನ್ನು ಒಂದು ಕನ್ನಡ ಭಾಷೆ ಮುಖಾಂತರ ಎಲ್ಲರಿಗೆ ಒಂದು ಜನಪ್ರಿಯವಾಗುವಂಥದ್ದು. ಎಂದರೆ ಕನ್ನಡ ಎಲ್ಲರಿಗೂ ಗೊತ್ತಿದ್ದಂಥ ಒಂದು ಭಾಷೆ. ಆ ಭಾಷೆಯಿಂದ ಆ ಭಾಷೆ ಮೂಲಕ ಎಲ್ಲ ವಿಚಾರಗಳನ್ನು ಜನ ಮಕ್ಕಳಿಗೆ ಮಕ್ಕಳಿಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹಾಗೂ ಎಲ್ಲ ಜನರಿಗೆ ಒಂದು ಮನದಟ್ಟು ಆಗುವಂತೆ ತಿಳಿಸುವಂಥ ಒಳ್ಳೆಯ ಕಾರ್ಯಕ್ರಮಗಳನ್ನು ಹಾಕಿಕೊಂಡಿದೆ. ನಮ್ಮ ಯೂನಿವರ್ಸಿಟಿ ಲೆವೆಲ್ನಲ್ಲಿ ನಮ್ಮ ಕಾಲೇಜನ್ನು ಚುನಾಯಿಸಿದ ಚುನಾಯಿಸಿದ್ದಾರೆ. ಇದರಲ್ಲಿ ಈ ಒಂದು ಕನ್ನಡ ವಿಜ್ಞಾನ ಉಪನ್ಯಾಸ ಸ್ಪರ್ಧೆಯನ್ನು ಇಟ್ಕೊಂಡಿದ್ದಾರೆ. ಬೇರೆ ಬೇರೆ ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿಗಳು ಬಂದಿದ್ದಾರೆ. ಈ ಒಂದು ಸ್ಪರ್ಧೆ ನಿಮ್ಮ ನಿಮ್ ನಿಜವಾಗಿ ನಿಮಗೊಂದು ಸ್ಫೂರ್ತಿದಾಯಕವಾಗಲಿ, ನಿಮ್ಮ ಭವಿಷ್ಯಕ್ಕೆ ಒಂದು ದಾರಿದೀಪವಾಗಲಿ, ಒಂದು ಕ ವಿಜ್ಞಾನವನ್ನು ಇನ್ನೂ ಉತ್ತುಂಗ ಬೆಳೆಸುವಲ್ಲಿ ಒಂದು ಕಾರಣವಾಗಲಿ ಅಂತ ನಾನು ಹಾರೈಸ್ತೇನೆ, ಶುಭವನ್ನು ಕೋರುತ್ತಿದ್ದೇನೆ. ನಾನು ಹೆಚ್ಚನ್ನು ಮಾತನಾಡಲಿಕ್ಕೆ ಹೋಗುವುದಿಲ್ಲ. ನಮ್ಮ ಧರ್ಮಗುರು.